ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಹುಬ್ಬಳ್ಳಿಯಿಂದ ಶುರುವಾದಂತ ಸ್ಯಾಂಡಲ್ವುಡ್ ಸ್ಟಾರ್ ವಾರ್ ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಸುದೀಪ್ ಅವರ ಹೇಳಿಕೆಯಿಂದ ಶುರುವಾದಂತ ಈ ಗುದ್ದಾಟದಿಂದಾಗಿ ಈಗ ಕೆಟ್ಟದಾಗಿ ಕಮೆಂಟ್ ಮಾಡಿದ ಕೆಲ ಕಿಡಿಗೇಡಿಗಳಿಗೆ ಕಂಟಕ ಎದುರಾಗಿದೆ. ದಾವಣಗೆರೆಯಲ್ಲಿ ಪರೋಕ್ಷವಾಗಿ ಸುದೀಪ್ಗೆ ಟಾಂಗ್ ಕೊಟ್ಟು ಮಾತನಾಡಿದ್ದ ವಿಜಯಲಕ್ಷ್ಮಿ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಬ್ಯಾಡ್ ಮೆಸೇಜ್ ಮಾಡ್ತಾ ಇದ್ರಂತೆ. ಇದರಿಂದ ಸಿಡಿದಂತ ವಿಜಯಲಕ್ಷ್ಮಿ ಒಂದು ದೂರನ್ನ ಕೊಟ್ಟಿದ್ದಾರೆ. ಎಫ್ಐಆರ್ ಕೂಡ ಆಗಿದೆ. ಸಹಜವಾಗಿ ಮೆಸೇಜ್ ಮಾಡಿದಂತವರಿಗೆ ಈಗ ನಡುಕ ಶುರು ಆಗಿದೆ. ಅಂಡ್ ಅಗೈನ್ ವಿಜಯಲಕ್ಷ್ಮಿ ಅವರು ಇವತ್ತು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ತಾವು ದೂರು ಕೊಟ್ಟಂತ ನಂತರದಲ್ಲೂ ಸುದೀಪ್ ಅವರ ಫ್ಯಾನ್ಸ್ಗೆ ಟಕ್ಕರ್ ಕೊಟ್ಟಿದ್ದಾರೆ.
ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಸ್ಯಾಂಡಲ್ವುಡ್ ಸ್ಟಾರ್ ವಾರ್. ಕಮಿಷನರ್ ಕಚೇರಿಯಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ದೂರು.
ಒಂದೊಂದು ವಿಚಾರದಲ್ಲಿ ಬೇಜಾರಾಗುತ್ತೆ. I'm like why me ಅನ್ಸುತ್ತೆ.
ಬ್ಯಾಡ್ ಮೆಸೇಜ್ ಮಾಡಿದ ಕ್ಲಾಸ್ ಫ್ಯಾನ್ಸ್ಗೆ ಕಂಟಕ ಶುರು. ಹೀರೋಗಳು ಸುಮ್ಮನಿದ್ರು ಫ್ಯಾನ್ಸ್ ಸುಮ್ಮನಿರಲ್ಲ. ನಾವು ಹಂಗ್ ಹೇಳಿಲ್ಲ ಅಂದ್ರೂ ಕೆಲ ಫ್ಯಾನ್ಸ್ ಕೇಳಲ್ಲ. ಈ ಹಿಂದೆ ರಮ್ಯಾಗೆ ಕೆಟ್ಟ ಕೆಟ್ಟ ಮೆಸೇಜ್ ಮಾಡಿದ್ದ ಕೆಲ ಕ್ರಿಮಿಗಳು ಜೈಲು ಸೇರಿದ್ರು. ಇದೀಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರಿಗೂ ಕೆಲ ಕಿಡಿಗೇಡಿಗಳು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದು ಬ್ಯಾಡ್ ಮೆಸೇಜ್ ಮಾಡಿದವರಿಗೆ ಬ್ಯಾಡ್ ಟೈಮ್ ಶುರುವಾಗಿದೆ. ಅರ್ಥಾತ್ ವಿಜಯಲಕ್ಷ್ಮಿ ಅವರನ್ನ ನಿಂದಿಸಿ ಕಮೆಂಟ್ ಮಾಡಿದವರ ವಿರುದ್ಧ ಸಿಡಿದೆದ್ದಿರೋ ದರ್ಶನ್ ಪತ್ನಿ ಕಮಿಷನರ್ ಕಚೇರಿಯಲ್ಲಿ ದೂರು ನೀಡಿದ್ದಾರೆ. ಇಲ್ಲಿ ನೋಡಿ, ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಅತ್ಯಂತ ಕೀಳು ಮಟ್ಟದ ಭಾಷೆಯಲ್ಲಿ ಕೆಲ ಕಿಡಿಗೇಡಿಗಳು ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ. ನೋಡಲು ಆಗದ, ಓದಲು ಆಗದ, ಟಿವಿಯಲ್ಲಿ ತೋರಿಸಲು ಆಗದ ಭಾಷೆಯಲ್ಲಿ ನಿಂದಿಸಿದ್ದಾರೆ. ಇದರಿಂದ ಸಿಡಿದ ವಿಜಯಲಕ್ಷ್ಮಿ ಇವತ್ತು ಕಮಿಷನರ್ ಕಚೇರಿಗೆ ಆಗಮಿಸಿದ್ರು. ಸಿಸಿಬಿ ಮುಖ್ಯಸ್ಥ ಅಜಯ್ ಹಿಲೋರಿ ಅವರಿಗೆ ದೂರು ನೀಡಿದ್ರು. ಹದಿನೆಂಟಕ್ಕೂ ಹೆಚ್ಚು ಇನ್ಸ್ಟಾಗ್ರಾಂ ಖಾತೆಗಳ ಮಾಹಿತಿ, ನೂರೈವತ್ತಕ್ಕೂ ಹೆಚ್ಚು ಸ್ಕ್ರೀನ್ಶಾಟ್ ಫೋಟೋಗಳ ಸಮೇತ ದೂರು ಸಲ್ಲಿಸಿದ್ರು. ವಿಜಯಲಕ್ಷ್ಮಿ ನೀಡಿದ ದೂರಿನನ್ವಯ I T act, ಮಹಿಳೆಯ ಗೌರವಕ್ಕೆ ಧಕ್ಕೆ, ನಿಂದನೆ ಮತ್ತು ಬೆದರಿಕೆ ಹಿನ್ನೆಲೆ ವಿವಿಧ ಸೆಕ್ಷನ್ಗಳಡಿ ಕೇಸ್ ದಾಖಲಾಗಿದೆ. ಆರೋಪಿಗಳಿಗಾಗಿ ಹುಡುಕಾಟ ಆರಂಭವಾಗಿದೆ. ಹಾಗಾದ್ರೆ ವಿಜಯಲಕ್ಷ್ಮಿ ಕೊಟ್ಟ ದೂರಿನಲ್ಲಿ ಏನಿದೆ, ವಿಜಯಲಕ್ಷ್ಮಿ ಈ ಬಗ್ಗೆ ಹೇಳಿದ್ದೇನು ಅನ್ನೋದನ್ನ ತೋರಿಸ್ತೀವಿ. ಅದಕ್ಕೂ ಮುನ್ನ ವಿಜಯಲಕ್ಷ್ಮಿ ದೂರು ಕೊಡಲು ಕಾರಣವೇನು, ವಿಜಯಲಕ್ಷ್ಮಿಗೆ ಕೆಟ್ಟ ಕೆಟ್ಟದಾಗಿ ಕೆಲ ಕಿಡಿಗೇಡಿಗಳು ಯಾವ ವಿಚಾರಕ್ಕೆ ಮೆಸೇಜ್ ಮಾಡಿದ್ರು ಅನ್ನೋದನ್ನೇ ತೋರಿಸ್ತೀವಿ ನೋಡಿ.
ಬಹಳಷ್ಟು ಕಲ್ಲಿನ ತೋರಾಟ ನನ್ನಿಂದ, ನನ್ನ ಸಹನೆಯಿಂದ ನಿಮ್ಗಳ ಮೇಲೆ ಬೀಳ್ತಾನೆ ಇರುತ್ತೆ. ಅದನ್ನ ತಾವು ತಡ್ಕೊಂಡು ಬರ್ತಾನೆ ಇದ್ದೀರಿ. ಈಗ ಹೇಳ್ತಾ ಇದ್ದೀನಿ, ತಡೆಯೋ ತನಕ ತಡೀರಿ, ಮಾತಾಡೋ ಟೈಮಲ್ಲಿ ಮಾತಾಡಿ. ಜರ್ನಿಯಲ್ಲಿ ಇಪ್ಪತ್ತೈದಕ್ಕೆ ಥಿಯೇಟ್ರಲ್ಲಿ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ. ಆದರೆ ಹೊರಗಡೆ ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ. ಈ ವೇದಿಕೆ ಮೇಲಿಂದ ಹೇಳ್ತಾ ಇದ್ದೀನಿ, ಯುದ್ಧಕ್ಕೆ ಸಿದ್ಧ.
ಹುಬ್ಬಳ್ಳಿಯಲ್ಲಿ ಇವೆಂಟ್ನಲ್ಲಿ ಮಾತನಾಡಿದ್ದ ನಟ ಸುದೀಪ್ ಯುದ್ಧಕ್ಕೆ ಸಿದ್ಧ ಅಂದಿದ್ರು. ನಿಮ್ಮೇಲೆ ಕಲ್ಲುಗಳು ಬೀಳ್ತಿವೆ, ಟೈಮ್ ಬಂದಾಗ ಮಾತನಾಡಿ ಅಂತ ತಮ್ಮ ಫ್ಯಾನ್ಸ್ಗೆ ಹೇಳಿದ್ರು. ಈ ಮಾತನ್ನ ಕೆಲ Darshan Fans ದರ್ಶನ್ ಬಗ್ಗೆನೇ ಹೇಳಿದ್ದು ಅಂತ ವಿಡಿಯೋ ವೈರಲ್ ಮಾಡಿದ್ರು. ಒಂದು ಪಡೆಯಲ್ಲ ಗಜ ಪಡೆ ಅಂತ ಹೇಳೋಕೆ ಮೀಟರ್ ಬೇಕು ಅಂತ ತಮಗೆ ತಾವೇ ಹೇಳ್ಕೊಂಡಿದ್ರು. ಇದಾದ ಬಳಿಕ ಕಾಕತಾಳೀಯವೋ ಏನೋ, ದಾವಣಗೆರೆಯಲ್ಲಿ ಮಾತನಾಡಿದ್ದ ವಿಜಯಲಕ್ಷ್ಮಿ ಕೆಲವರು ದರ್ಶನ್ ಅವ್ರ ಬಗ್ಗೆ ಮಾತನಾಡ್ತಾರೆ, ಅವ್ರು ಬೆಂಗಳೂರಲ್ಲಿದ್ದಾಗ ಇವರೆಲ್ಲ ಮಾಯವಾಗ್ತಾರೆ ಅಂತ ಕುಟುಕಿದ್ರು.
ಕೆಲವೊಂದು ವ್ಯಕ್ತಿಗಳು ದರ್ಶನ್ ಅವ್ರು ಇಲ್ದೇ ಇದ್ದಾಗ ಅವ್ರ ಬಗ್ಗೆ ಹಾಗೆ ಅವ್ರ ಫ್ಯಾನ್ಸ್ ಬಗ್ಗೆ ವೇದಿಕೆ ಮೇಲೆ ಹೋಗೋದು, ನಿಂತ್ಕೊಂಡು ಮಾತಾಡೋದು, ಚಾನೆಲ್ ಮೀಡಿಯಾಲ್ ಕುತ್ಕೊಂಡು ಮಾತಾಡೋದು, ಹೊರ ಕುತ್ಕೊಂಡು ಮಾತಾಡೋದು ಎಲ್ಲ ಮಾಡ್ತಿದ್ದಾರೆ. ಅದೇ ಜನಗಳು ದರ್ಶನ್ ಅವ್ರು ಇದ್ದಾಗ ಅವ್ರು ಬೆಂಗಳೂರಲ್ಲಿ ಇರ್ತಾರ ಇಲ್ವಾ ಅಂತಾನೆ ಗೊತ್ತಾಗಲ್ಲ, ಎಲ್ಲಿ ಮಾಯ ಆಗ್ತಾರೆ ಅಂತಾನೂ ಗೊತ್ತಾಗಲ್ಲ. ಸೊ ನೀವುಗಳು ಹಾಗೆ ಬೇಜಾರ್ ಮಾಡ್ಕೋಬೇಡಿ, ಕೋಪ ಮಾಡ್ಕೋಬೇಡಿ. Thank you.
ಎಲ್ಲಿಯೂ ಸುದೀಪ್ ಹೆಸರು ಉಲ್ಲೇಖಿಸದ ವಿಜಯಲಕ್ಷ್ಮಿ ದರ್ಶನ್ ಫ್ಯಾನ್ಸ್ಗೆ ಬೇಜಾರ್ ಮಾಡ್ಕೋಬೇಡಿ ಅಂದಿದ್ರು. ಆದ್ರೆ ದರ್ಶನ ಕೆಲ ಅಭಿಮಾನಿಗಳು ವಿಜಯಲಕ್ಷ್ಮಿ ಅವರು ಸುದೀಪ್ಗೆ ಕೊಟ್ಟ ಕೌಂಟರ್ ಇದು ಅಂತ ವಿಜಯಲಕ್ಷ್ಮಿ ಹೇಳಿಕೆಯನ್ನ ಪೋಸ್ಟ್ ಮಾಡಿದ್ರು. ಇದರಿಂದ ಕೆರಳಿದ ನಟ ಸುದೀಪ್ ಅಭಿಮಾನಿಗಳು ಹಳೆ ಘಟನೆಗಳನ್ನ ನೆನಪಿಸಿ ಪೋಸ್ಟ್ ಮಾಡಿದ್ರು. ಕುಟುಂಬದ ಗಲಾಟೆಯಾದಾಗ ಸುದೀಪ್ ನೆರವಾಗಿದ್ರು ಅಂತ ನೆನಪಿಸಿ ವಿಜಯಲಕ್ಷ್ಮಿ ಅವರಿಗೆ ಕೌಂಟರ್ ಕೊಟ್ಟಿದ್ರು. ಇಷ್ಟಕ್ಕೆ ಮುಗಿದಿದ್ರೆ ವಿಜಯಲಕ್ಷ್ಮಿ ಇವತ್ತು ದೂರ್ ಕೊಡ್ತಾ ಇರ್ಲಿಲ್ವೇನೋ. ಆದ್ರೆ ಹದ್ದು ಮೀರಿದ ಕೆಲ ಕಿಡಿಗೇಡಿ ಫ್ಯಾನ್ಗಳು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರು. ಯೋಗಿ ಕಿಚ್ಚ, ಮಿಸ್ಟರ್ ಅನಾಥ, ಮಹಿ ಕಿಚ್ಚ, ಕೂಲ್ ಜೋವಿರಾಟ್ ಕಿಚ್ಚ, ಕಿಂಗ್ ಕಿಚ್ಚ ಹೆಸರಿನ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಐಡಿಗಳಲ್ಲಿ ಮೆಸೇಜ್ ಮಾಡಿದ್ದಾರೆ. ಹೀಗಾಗಿ ನಾನ್ ದಾವಣಗೆರೆಯಲ್ಲಿ ಮಾತನಾಡಿದ್ದನ್ನ ತಪ್ಪಾಗಿ ಅರ್ಥೈಸ್ಕೊಂಡು ಕೆಟ್ಟ ಮೆಸೇಜ್ ಮಾಡಿದ್ದಾರೆ, ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ವಿಜಯಲಕ್ಷ್ಮಿ ದೂರ್ ನೀಡಿದ್ದಾರೆ.
ಡಿಸೆಂಬರ್ ಇಪ್ಪತ್ತೊಂದರಂದು ದಾವಣಗೆರೆಯಲ್ಲಿ ಡೆವಿಲ್ ಚಿತ್ರ ಯಶಸ್ಸಿನ ಕಾರ್ಯಕ್ರಮ ಇತ್ತು. ಡೆವಿಲ್ ಚಿತ್ರತಂಡದೊಂದಿಗೆ ವಿಜಯಲಕ್ಷ್ಮಿ ಭಾಗಿಯಾಗಿದ್ರು. ಇದೇ ಸಮಯದಲ್ಲಿ ವಿಜಯಲಕ್ಷ್ಮಿ ಅವರು ಚಿತ್ರದ ಬಗ್ಗೆ ಹಾಗೂ ಪತಿಯ ಬಗ್ಗೆ ಮಾತನಾಡಿದ್ರು.
ಅವರಿಲ್ಲದಿರುವ ಸಮಯದಲ್ಲಿ ಯಾರೇನೇ ಮಾತನಾಡಿದ್ರು ಅದ್ರ ಬಗ್ಗೆ ಅಭಿಮಾನಿಗಳು ಏನೂ ಕೂಡ ಪ್ರತಿಕ್ರಿಯೆ ನೀಡಬಾರದು ಅಂತ ವಿಜಯಲಕ್ಷ್ಮಿ ಅವರು ಹೇಳಿದ್ರು. ಈ ಹೇಳಿಕೆ ಬಗ್ಗೆ ಕೆಲವು ಕಿಡಿಗೇಡಿಗಳು ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅಶ್ಲೀಲವಾಗಿ ಕಾಮೆಂಟ್ ಮಾಡಿರ್ತಾರೆ. ಕೆಲವು ಅಪರಿಚಿತ ವ್ಯಕ್ತಿಗಳು ನಕಲಿ ಖಾತೆಯಲ್ಲಿ ಅಂದ್ರೆ ಫೇಸ್ಬುಕ್, ಇನ್ಸ್ಟಾಗ್ರಾಂ, ಯೂಟ್ಯೂಬ್ ಹಾಗೂ ಇತರೆ ಸಾಮಾಜಿಕ ಜಾಲತಾಣದಲ್ಲಿ ಕಾಮೆಂಟ್ ಮಾಡಿರ್ತಾರೆ ಹಾಗೂ ಸಂದೇಶಗಳನ್ನ ಕಳಿಸಿರ್ತಾರೆ. ಈ ಸಂದೇಶಗಳು ಭಯ ಹುಟ್ಟಿಸುವ ಮತ್ತು ಸ್ತ್ರೀಯರ ಬಗ್ಗೆ ಉಲ್ಲೇಖಿಸಲೂ ಕೂಡ ಆಗದಂತಹ ಕೀಳು ಮಟ್ಟದ್ದಾಗಿದೆ ಹಾಗೂ ಮಹಿಳೆಯ ಗೌರವಕ್ಕೆ ಧಕ್ಕೆಯುಂಟು ಮಾಡಿದೆ. ಇದರಿಂದ ವೈಯಕ್ತಿಕವಾಗಿ ಹಾಗೂ ಮನಸ್ಸಿಗೆ ಘಾಸಿಯುಂಟಾಗಿದೆ. ಕೆಟ್ಟದಾಗಿ ಕಾಮೆಂಟ್ ಮಾಡಿರುವ ನಕಲಿ ಖಾತೆ ಹಾಗೂ ಇತರರ ಬಗ್ಗೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗಿ ವಿನಂತಿ.
ನೆನೆ ಜೈಲಿಗೆ ಹೋಗಿ ದರ್ಶನ್ರನ್ನ ಭೇಟಿಯಾಗಿ ಬಂದಿದ್ದ ವಿಜಯಲಕ್ಷ್ಮಿ ಇವತ್ತು ದೂರು ನೀಡಿದ್ದಾರೆ. ಹೀಗೆ ದೂರು ಸಲ್ಲಿಸಿದ ವಿಜಯಲಕ್ಷ್ಮಿ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಕ್ಲಾಸ್ ಅಭಿಮಾನಿಗಳಿಗೆ ಧನ್ಯವಾದಗಳು ಅಂತ ಕುಟುಕಿದ್ದಾರೆ.
ಸಾರ್ವಜನಿಕವಾಗಿ ನಿಮ್ಮ ಗುಣಮಟ್ಟವನ್ನ ಪ್ರದರ್ಶಿಸಿದ್ದಕ್ಕಾಗಿ ಎಲ್ಲಾ ಕ್ಲಾಸ್ ಅಭಿಮಾನಿಗಳಿಗೆ ಧನ್ಯವಾದಗಳು. ನಿಮ್ಮ ಮಾಹಿತಿಗಾಗಿ ಈ ಖಾತೆಗಳ ವಿರುದ್ಧ ಪೊಲೀಸ್ ದೂರುಗಳು ದಾಖಲಾಗಿವೆ. ಫ್ಯಾಂಡಮ್ ಹೆಸರಿನಲ್ಲಿ ಕಿರುಕುಳ ನೀಡಬಾರದು. ಕೀಳು ಭಾಷೆಯನ್ನ ಬಳಸುವ ಕ್ಲಾಸೇ ಹುಡುಗಿಯರಿಗೆ ಹಾಗೂ ತಾಯಂದಿರು ನಡವಳಿಕೆ ಮತ್ತು ಮೂಲಭೂತ ಸಭ್ಯತೆಯನ್ನ ಸಂಪೂರ್ಣವಾಗಿ ಬದಿಗಿಟ್ಟು ಆಕಾಶದಿಂದ ನೇರವಾಗಿ ಬಿದ್ದಂತೆ ವರ್ತಿಸುವ ಕ್ಲಾಸೇ ಹುಡುಗರಿಗೂ ವಿಶೇಷ ಚಪ್ಪಾಳೆ. ಇದ್ರ ಬಗ್ಗೆ ಯಾವುದೇ ವಿವರಣೆಯ ಅಗತ್ಯವಿಲ್ಲ. ನಾನು ಇದ್ರ ಬಗ್ಗೆ ಮೌನ ವಹಿಸುವವಳಲ್ಲ. ಇದು ನಿಮ್ಮ ದೈನಂದಿನ ಆಲೋಚನೆಗಳಾಗಿದ್ದರೆ ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಇಂದು ಮುಂದಿನ ದಿನಗಳಲ್ಲೂ ಇದು ನನ್ನೊಬ್ಬಳ ಬಗ್ಗೆ ಮಾತ್ರವಲ್ಲ, ಬದಲಿಗೆ ಪ್ರತಿಯೊಬ್ಬ ಮಹಿಳೆಯು ಗೌರವಕ್ಕೆ ಅರ್ಹಳು ಎಂಬುದನ್ನ ನೆನಪಿಸುತ್ತೇನೆ.
ಈ ನಡುವೆ ದರ್ಶನ್ ಮತ್ತು ಸುದೀಪ್ ಜೊತೆಯಾಗಿರೋ ಫೋಟೋವೊಂದನ್ನ ಅಭಿಮಾನಿಯೊಬ್ಬ ಟ್ವೀಟ್ನಲ್ಲಿ ಶೇರ್ ಮಾಡಿ ಸುದೀಪ್ಗೆ ಟ್ಯಾಗ್ ಮಾಡಿದ್ದಾರೆ. ಇದಕ್ಕೇನಂತೀರಾ ಅಂತ ಅಭಿಮಾನಿ ಕೇಳಿದ ಪ್ರಶ್ನೆಗುತ್ತರಿಸಿರೋ ಸುದೀಪ್ ಅವ್ರಿಗೆ ಯಾವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸುವೆ ಅಂತ ರೀಟ್ವೀಟ್ ಮಾಡಿದ್ದಾರೆ. ಈ ಸ್ಟಾರ್ ವಾರ್ ಬೆಳವಣಿಗೆ ಬಗ್ಗೆ ಪ್ರತಿಕ್ರಿಯಿಸಿರೋ ರಕ್ಷಿತಾ ದಂಪತಿ ದರ್ಶನ್ ಸುದೀಪ್ ಒಳ್ಳೆ ಫ್ರೆಂಡ್ಸು ಅಂದಿದ್ದಾರೆ. ವಿಜಯಲಕ್ಷ್ಮಿ ಯಾರ ವಿರುದ್ಧವೂ ಮಾತನಾಡಿಲ್ಲ ಅಂತ ರಕ್ಷಿತಾ ಹೇಳಿದ್ದಾರೆ.
ಅವಳು ನಂಗೆ ತುಂಬ ಕ್ಲೋಸ್ ಇದ್ದಾಳೆ. ಬಟ್ ನನಗೆ ಅವಳು ಯಾರದು ವಿರುದ್ಧ ಮಾತಾಡಿದ್ಲು ಅಂತ ನಂಗೆ ಆನೆಸ್ಟ್ಲಿ ಅನಿಸಿಲ್ಲ. ನನಗೇನು ಅನಿಸ್ತು ಅಂದರೆ, ಮೇ ಬಿ ಯಾವುದೋ ಒಂದು ವಿಚಾರಕ್ಕೆ ಅವಳಿಗೆ ಸ್ವಲ್ಪ ಅಪ್ಸೆಟ್ ಆಗಿರ್ಬೋದು. ಆ ವಿಚಾರವನ್ನು ಅವಳು ಹೇಳಿದಾಳೆ. ನಮ್ಮ ನಮ್ಮ ವೈಯಕ್ತಿಕ ವಿಚಾರಗಳನ್ನು ಹಂಚ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅನಿಸುತ್ತೆ. ಬಟ್ ನನಗೆ ಅವಳು ಯಾರೋ ಒಬ್ಬರ ಬಗ್ಗೆ ಮಾತಾಡಿದ್ದಾರೆ ಅಂತ ನಂಗೆ ಖಂಡಿತ ಅನಿಸಿಲ್ಲ.
ಇಬ್ಬರೂ ಅಷ್ಟೇ, ಇಬ್ಬರು ಫ್ಯಾನ್ಸ್ಗಳು ಅಷ್ಟೇ ಒಳ್ಳೇದು. ಆಗಲೇ ಸುದೀಪ್ ಅವರಾಗಲಿ ದರ್ಶನ್ ಅವ್ರ ಬಗ್ಗೆ ಯಾವತ್ತೂ ಮಾತಾಡಲ್ಲ.
Darshan ಅವರಾಗಲಿ ಪಾಪ ಸುದೀಪ್ ಅವ್ರ ಬಗ್ಗೆ ಒಂದು ದಿವಸ ಯಾವತ್ತೂ ಕೆಟ್ಟದಂಗೆ ಮಾತಾಡ್ದವ್ರಲ್ಲ. ಯಾಕಂದರೆ ಸುಮ್ಮನೆ ಯಾರೋ ಒಬ್ಬ ಕಿಡಿಗೇಡಿಗಳು, ಯಾರೋ ಒಬ್ಬ ಮಧ್ಯದಲ್ಲಿ ಯಾರೋ ಒಬ್ಬ ಬೆಂಕಿ ಹಚ್ಚೋದ್ರಿಂದ ಈ ಥರ ನ್ಯೂಸೆನ್ಸ್ ಮಾಡ್ತಾ ಇದ್ದಾರೆ. ಬಿಟ್ಟರೆ ನಾನು ಹೇಳ್ದಲ್ಲ ನಿಮಗೆ, ಅಣ್ತಮ್ಮ ಜೋಡೆತ್ತು ಕೊಣೋ, ಇವರಿಬ್ಬರು ಒಂಥರ ಜೋಡೆತ್ತಿದ್ದಂಗೆ ಇಬ್ಬರು, ದರ್ಶನ್ ಅವರಾಗಲಿ ಸುದೀಪ್ ಆಗಲಿ ಅಣ್ತಮ್ಮ ಜೋಡೆತ್ತು ಅಂದರೆ ಇಬ್ಬರೂ ಕನ್ನಡ ಚಿತ್ರರಂಗದ ತುಂಬ ಅದ್ಭುತವಾದ ಕಲಾವಿದರು, ಅದ್ಭುತವಾಗಿ ಬಿಸ್ನೆಸ್ ಆಗ್ತಿದೆ, ಕನ್ನಡ ಚಿತ್ರರಂಗದ ವರ್ಲ್ಡ್ ಮಾರ್ಕೆಟಿಗೆ ತೊಗೊಂಡು ಹೋಗ್ತಿದ್ದಾರೆ.
ಒಗ್ಗಟ್ಟಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗೋಗ್ಬಿಡುತ್ತೆ. ಫ್ಯಾನ್ ವಾರ್ ಸ್ಟಾರ್ಟ್ ಆಗುತ್ತೆ. ಏನೂ ಇಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಒಂದೊಂದು ಮಾತು ನಮ್ಮ ನಮ್ಮ ಬಾಯಿಗಳಲ್ಲಿ ಬಂದ್ಬಿಟ್ರೆ ಅದು ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೆ ಹೇಳ್ತಾ ಇರೋದು.
ಚಿತ್ರರಂಗದ ತಾರೆಯರು ಒಗ್ಗಟ್ಟಿನ ಮಂತ್ರ ಜಪಿಸ್ತಿದ್ದಾರೆ. ಇನ್ಸ್ಟಾಗ್ರಾಂ ಪೋಸ್ಟ್ ಮಾಡಿರೋ ವಿಜಯಲಕ್ಷ್ಮಿ ನಾನ್ ಸುಮ್ನೆ ಕೂರೋದಿಲ್ಲ ಅನ್ನೋ ಸಂದೇಶ ಸಾರಿದ್ದಾರೆ. ಇದು ಮುಂದ್ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಮಾಲ್ತೇಶ್ ಜಗೀನ್, ಹರೀಶ್ ಜೊತೆ ಮಂಗಳ, ಟಿವಿ ನೈನ್, ಬೆಂಗಳೂರು.
ಎಂಡಿಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.